ಸೊ ಹಲೋ ಫ್ರೆಂಡ್ಸ್, ಮೂರನೇ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನಾವು ಮುರುಡೇಶ್ವರ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ 1 ಅವರ್ ಹೊರಡ್ತಾ ಇದ್ದೀವಿ. ಮುರುಡೇಶ್ವರ ಬಸ್ ಸ್ಟಾಪಿಂದ ಮೇನ್ ರೋಡಿಗೆ ಬಂದು 1 ಅವರಿಗೆ ಬಸ್ ಸಿಕ್ತು. ಸೀದಾ ನಾವು 1 ಅವರಿಗೆ ಬಂದು 1 ಅವರಿಂದ ಹುಬ್ಳಿಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಬಸ್ ಇಳಿಯೋದು ಹತ್ತೋದು ವೀಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ ನನಗೆ, ಯಾಕಂದರೆ ಜನ ಇಳಿಬೇಕಾದ್ರೆ ಹತ್ಬೇಕಾದ್ರೆ ತಳ್ಳಾಕ್ಬಿಡೋರು. ಅದಕ್ಕೆ 1 ಅವರಿಂದ ಹುಬ್ಳಿಗೆ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಗ್ರೀನು ಇದ್ದಿತ್ತು. ಇಲ್ಲಿ ಬಸ್ ಸ್ಟಾಪ್ ಇಲ್ಲ, ಅವರು ಎಸ್ಟೇಟ್ಗಳು ಇರ್ತದಲ್ಲ, ಅಲ್ಲಿ ಕೈ ಅಡ್ಡ ಹಾಕಿದ್ರೆ ಬಸ್ಸು ನಿಲ್ಲಿಸುತ್ತೆ. ಆ ಎಸ್ಟೇಟ್ಗಳ ಹತ್ರ ಒಂದೊಂದು ಬೋರ್ಡ್ ಹಾಕಿರ್ತಾರೆ, ಗೊತ್ತಾಗಲ್ಲ ಯಾರು ಯಾವ ಸ್ಟಾಪು ಏನು ಎತ್ತಲ ಅಂತ. ಕೈ ಹಾಕಿ ಅಡ್ಡ ಹಾಕ್ದಾಗಲೇ ಗೊತ್ತಾಗುತ್ತೆ. ಯಾಕೆಂದರೆ ಅವರು ಅದು ಊರಲ್ಲಿ ಇರಲ್ಲ, ಎಸ್ಟೇಟ್ಗಳಲ್ಲಿ ಜಮೀನುಗಳಲ್ಲಿ ಇರ್ತಾರೆ ಇಲ್ಲಿ. ಅದಕ್ಕೆ ನನಗೂ ಕನ್ಫ್ಯೂಸ್ ಆಗ್ತಾಯಿತ್ತು, ಯಾಕೆ ಎಲ್ಲೆಲ್ಲ ಸ್ಟಾಪ್ ಕೊಡ್ತಾರಲ್ಲ ಅಂತ. ಆಮೇಲೆ ಗೊತ್ತಾಯಿತು, ಎಸ್ಟೇಟ್ಗಳ ಹತ್ರ ವೆಯ್ಟ್ ಮಾಡ್ತಿರ್ತಾರಲ್ಲ ಅವರು ಕೈ ಕೊಟ್ಟಾಗ ಗಾಡಿ ನಿಲ್ಲಿಸ್ತಾರೆ ಅಂತ. ಇಲ್ಲಿಂದ ನಾನು ನೋಡಿರೋ ಪ್ರಕಾರ ನಾನು ಮಡಿಕೇರಿ ಸೈಡೆಲ್ಲ ಒಂಥರ ನೋಡಿದ್ದೀನಿ, ಬಟ್ ಈ ಸೈಡ್ ಒಂಥರ green area. Ghat section start ಆಗುತ್ತೆ 1 ಅವರಿಂದ ಹುಬ್ಳಿ ಹೋಗ್ಬೇಕಾರೆ. ಘಾಟ್ ಸೆಕ್ಷನಲ್ಲಿ ರೋಡ್ ಮಾತ್ರ ತುಂಬ ಚಿಕ್ಕದು, 2 ಬಸ್ 3 ಬಸ್ ಬಂದರೆ ಒಂದೇ ಸರಿ ಆಗೋದಿಲ್ಲ, ನಿಲ್ಸ್ಕೊಂಡಿರಬೇಕು. ಗ್ರೀನ್ ಏರಿಯಾ ಅಂದರೆ ಸಿಕ್ಕಾಪಟ್ಟೆ ಗ್ರೀನ್ ಏರಿಯಾ, ಸಖತ್ತಾಗಿತ್ತು ಮಾತ್ರ. ನಾವು ಹುಬ್ಳಿಗೆ ಬಂದ್ವಿ. ಸೀದಾ ಹುಬ್ಳಿಗೆ ಬಂದು ಕೊಪ್ಪಳಗೆ ವೆಯ್ಟ್ ಮಾಡ್ತಿದ್ವಿ ಬಸ್ ಹತ್ತಕ್ಕೆ. ಕೊಪ್ಪಳ ಬಸ್ ಸಿಕ್ತು. ಸರಿ ಆಯ್ತಂತೇಳಿ ಸಿಕ್ಕಾಪಟ್ಟೆ ರಶ್ ಇತ್ತು. ಕೊಪ್ಪಳದಲ್ಲಿ ಇಳ್ಕೊಂಡು ನೈಟು ರೂಮ್ ಹುಡುಕ್ತಾಯಿದ್ವಿ ಸ್ಟೇ ಆಗೋಕ್ಕೆ. ಆಮೇಲೆ ಬಸ್ ಸ್ಟಾಪು ಹತ್ರನೇ ಸಿಕ್ತು, ಹೋಗಿ ನೋಡಿದ್ವಿ. 800 ರೂಪಾಯಿ ತಗೊಂಡ್ರು ರೂಮು. ಚೆನ್ನಾಗಿತ್ತು. ಸದ್ಯಕ್ಕೆ ಕೊಟ್ಟಿರೋ ಕಾಸಿಗೆ ಇದಾಗಿದೆ ಅಂತೇಳಿ ಮತ್ತೆ ಬೆಳಗ್ಗೆ ಎದ್ದು ಸ್ಟೇ ಚೆಕ್ಔಟ್ ಮಾಡಿಕೊಂಡು ಸೀದಾ ನಾವು ಹೊಂಟಿದ್ದು ಹೊಸಪೇಟೆ ಕಡೆ. ಸೀದಾ ನಾವು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಹೊಸಪೇಟೆಗೆ ಬಸ್ ಸಿಗುತ್ತಾ ಇಲ್ವ ಅಂತ ನಮಗೆ ಗೊತ್ತಿರಲಿಲ್ಲ, ಕೇಳಬೇಕಿತ್ತು. ಯಾಕೆಂತಂದರೆ ಎಷ್ಟೊತ್ತಿಗೆ ಇರುತ್ತೆ ಅಂತ ಗೊತ್ತಿಲ್ಲ. ಬೆಳಗ್ಗೆ ಅಷ್ಟೊತ್ತಿಗೆ ಇರುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಕೇಳೋಣ ಅಂತ ಹೋಗ್ತಾಯಿದ್ವಿ ಬಸ್ ಸ್ಟಾಪ್ ಕಡೆ. ಬಸ್ ಸ್ಟಾಪು ಸಿಕ್ಕಾಪಟ್ಟೆ ಸೈಲೆಂಟಾಗಿತ್ತು, ಬೆಳಗ್ಗೆನೆ ಜನ ಜಾಸ್ತಿ ಇರಲಿಲ್ಲ. ಆಮೇಲೆ ಹೊಸಪೇಟೆಗೆ ಬಸ್ ಸಿಕ್ತು, ಹತ್ತು ಕೂತ್ಕೊಂಡ್ವಿ. ಬಸ್ ಇನ್ನೇನು ಹೊರಡ್ತಾ ಇತ್ತು. ನನಗಂತೂ ಬಸ್ಸಲ್ಲಿ ಟ್ರಾವೆಲ್ ಮಾಡಿ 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 ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದ್ದೆ. ಯಾಕಂತಂದರೆ ನಾವು ನಮ್ಮೂರಿಂದ ಮುರುಡೇಶ್ವರಕ್ಕೆ ಬರೋದೇ 2 ದಿವಸ ಆಗೋಯ್ತು. ನಮ್ಮ ಫ್ರೆಂಡಿಗೆ ಹೇಳ್ದೆ, ನಾವು ಬಸ್ಸಲ್ಲಿ ಟ್ರೈನಲ್ಲಿ ಹೋಗೋದು ಬೇಡ, ಬಸ್ಸಲ್ಲಿ ಹೋಗ್ಬಿಡೋಣ, ಬೇಗ ಹೋಗ್ಬೋದಂತ. ಆದರೆ ಅವನು ನಮ್ಮೂರಿಂದ ಶಿವಮೊಗ್ಗವರೆಗೂ ಟ್ರೈನಲ್ಲಿ ಹೋಗೋಣ, ಆಮೇಲೆ ಆ ಕಡೆಯಿಂದ ಆ ಕಡೆ ಬಸ್ಸಲ್ಲಿ ಹೋಗೋಣ, ಆರಾಮಾಗಿ ಹೋಗ್ಬೋದು ಅಂತೇಳಿ ಹೇಳ್ದ. ಸರಿ ಆಯಿತು ಅಂತ ಹೇಳಿ ನಾವು ಬಂದ್ವಿ. ಆದರೆ ಲೇಟ್ ಆಗೋಯ್ತು.
ಅದಕ್ಕೆ ನಾವು ಬಸ್ ಜರ್ನಿ ನನಗೆ ತುಂಬ ಸಿಕ್ಕಾಪಟ್ಟೆ ಜಾಗವಾಯ್ತು. ಯಾಕೆಂದರೆ ಮಧ್ಯರಾತ್ರಿಲೆಲ್ಲ ಬಸ್ ಕಾಯ್ಕೊಂಡು ಹತ್ಕೊಂಡು ಹೋದ್ರೆ ಕುಂದಾಪುರದಲ್ಲೆಲ್ಲ ಮಳೆ ಸಿಕ್ಕಾಪಟ್ಟೆ, ಮಳೆ ಟೈಮ್ ಇವಾಗ. ಅದಕ್ಕೆ ಸೀದಾ ಹೊಸಪೇಟೆಯಿಂದ ಹನುಮನಹಳ್ಳಿಗೆ ಸಿಕ್ತು. ಹೊಸಪೇಟೆ ಬಂದು ಹನುಮನಹಳ್ಳಿಗೆ ಬಸ್ ಹತ್ತಿದ್ವಿ. ಹನುಮನಹಳ್ಳಿಯಿಂದ ಕಡೆಬಾಗ್ಲು ಅಂತ ಒಂದು ಊರು ಬರುತ್ತೆ. ಅಲ್ಲಿಂದ 200 ಕೊಟ್ಬಿಟ್ಟು ಆಟೋದಲ್ಲಿ ಹೋದ್ವಿ. ಬಟ್ಟೆ ಅಂಗಡಿ ಕರ್ಕೊಂಡೋಗಿ ಬಟ್ಟೆ ತೊಗೊಂಡು ನಿಮ್ಮನ್ನು ಬೆಟ್ಟದ ಹತ್ರ ಬಿಟ್ಬಿಟ್ಟು ಬರ್ತೀನಿ ಅಂತೇಳಿ ಕರ್ಕೊಂಡೋದ್ರು. ಒಂದು ಸಣ್ಣ ಹಳ್ಳೀಲಿ ಚಿಕ್ಕ ಬಟ್ಟೆ ಅಂಗಡಿ ಇತ್ತು. ಅಲ್ಲೋಗಿ ನಮ್ಮ ಫ್ರೆಂಡ್ಗೆ ಫಾರ್ಮಲ್ ಶರ್ಟು ಮತ್ತು ಫಾರ್ಮಲ್ ಪ್ಯಾಂಟ್ ತೊಗೊಂಡ್ವಿ. ಮೆರೂನ್ ಕಲರ್ ಶರ್ಟು ಮತ್ತು ಗ್ರೇ ಕಲರ್ ಪ್ಯಾಂಟು. 700 ರೂಪಾಯಿ ಆಯಿತು ಬಟ್ಟೆ ಎಲ್ಲ ಸೇರಿ. ಮತ್ತು ಬೆಟ್ಟದ ಕಡೆ ಕರ್ಕೊಂಡೋದ್ರು. ಈ ಹಳ್ಳಿ ಅಂತೂ ಸಖತ್ತಾಗೈತೆ ಗುರು. ಬೆಟ್ಟದ ಸೈಡಲ್ಲಿ ಎಷ್ಟೇ ಕಲ್ಲು ಬಂಡೆ ಇದ್ರೂ ಈ ತೆಂಗಿನ ಮರ, ಗದ್ದೆ, ಈ ಗಾಳಿ ಎಲ್ಲ ನೋಡ್ತಾ, ಈ ಪ್ಲೇಸ್ ನೋಡ್ತಾ ಇದ್ರೆ ನಾವು ಎಲ್ಲೋ ಬಂದ್ಬಿಟ್ಟಿದೀವಿ ಅಂತ ಕಾಣಿಸ್ತಾಯಿತ್ತು. ಹಂಗೆ ಸೀದಾ ನಾವೊಂದು ರೆಡಿಯಾಗಿ ಸ್ನಾನ ಮಾಡ್ಕೊಂಡೆಲ್ಲ ಮತ್ತೆ ದೇವಸ್ಥಾನಕ್ಕೆ ಹೋಗೋಕೆ ರೆಡಿ ಆದ್ವಿ. ಮೆಟ್ಲು ಹತ್ಬೇಕಾರೆ ನನಗೆ ಗೊತ್ತಿರಲಿಲ್ಲ ಎಷ್ಟು ಮೆಟ್ಲೈತೆ ಅಂತ. ನಾನು ಲೆಕ್ಕ ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಆಮೇಲೆ ಯಾರೋ ಲೆಕ್ಕ ಹಾಕಿದ್ರು ಅಂತ ಹೇಳಿ 570 ಮೆಟ್ಲೈತೆ ಅಂತ ಹೇಳಿದ್ರು.
ಸುಸ್ತಾಯ್ತು.
ಲೆಕ್ಕ ಹಾಕಿದ್ದೀನಿ ನಾನು ಅಂತೇಳಿ. ನನಗೆ ಗೊತ್ತಿಲ್ಲ ಎಷ್ಟಿದೆ ಅಂತ. ಮೇಲ್ಗಡೆ ಬಂದು ನೋಡ್ತೀವಿ, ಆ ಬಿಸಿಲು ಜಾಸ್ತಿ ಇತ್ತು. ಬಟ್ ಬಿಸಿಲು ಜಾಸ್ತಿ ಇದ್ರೂ ನಾವು ಬೆಟ್ಟದ ಮೇಲ್ಗಡೆ ಇದೀವಲ್ಲ, ಗಾಳಿ ಮಾತ್ರ ಸಿಕ್ಕಾಪಟ್ಟೆ ಬೀಸ್ತಾಯಿತ್ತು. ನನಗೆ ತುಂಬ ಖುಷಿ, ಯಾಕೆಂದರೆ ನಮ್ಮ ಬಾಸ್ ದರ್ಶನಕ್ಕೆ ಬಂದಿದ್ದೀವಿ ಅಂತ. ನಾನು ಒಳಗಡೆ ಹೋಗ್ತಿದ್ದಂಗೆ ಒಂದು ಅಣ್ಣ ಕಡ್ಡಿ ಹಿಡ್ಕೊ ಬಂದರು. ವೀಡಿಯೋ ಮಾಡೋಂಗಿಲ್ಲ, ಆಫ್ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಲ್ಲಿ. ಇಲ್ಲಿರೋ ಸುತ್ತಮುತ್ತ ನೇಚರ್ ಮಾತ್ರ ಸಿಕ್ಕಾಪಟ್ಟೆ ಸಖತ್ತಾಗೈತೆ. ಒಂದು ಕ್ಷಣ ರೋಮಾಂಚನ ಆಗೋಯ್ತು ನನಗೆ. ಯಾಕೆಂದರೆ ಇದೇ ಫಸ್ಟ್ ಟೈಮ್ ನಾನು ಬಂದಿರೋದು ನಮ್ಮ ಬಾಸ್ ದರ್ಶನಕ್ಕೆ. ನಾವು ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗೋದು ಬೇರೆ, ನಾವು ನಮ್ಮ ಬಾಸು ಹುಟ್ಟಿರುವಂಥ ಸ್ಥಳ ಇದು, ಜನ್ಮಸ್ಥಳ ಇದು ನಮ್ಮ ಬಾಸ್ದು. ಅದಕ್ಕೆ ಇಲ್ಲಿ ಬರೋದು ಒಂಥರನೇ ಬೇರೆ. ಅಲ್ಲಿ ಆ ಫೀಲ್ಗೂ ಈ ಫೀಲ್ಗೂ ತುಂಬ ವ್ಯತ್ಯಾಸ ಐತೆ. ಇಲ್ಲಿರೋ ಬೆಟ್ಟದ ಮೇಲ್ಗಡೆ ಎಲ್ಲ ದೊಡ್ಡ ದೊಡ್ಡ ಬಂಡೆಗಳಿದ್ವು. ಅಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ಸುತ್ತಮುತ್ತ ಹಳ್ಳಿಗಳೆಲ್ಲ ಕಾಣ್ತಾಯಿದ್ವು. ಹಂಪಿ ಮತ್ತು ಸುತ್ತಮುತ್ತ ಇನ್ನೂ ನಾಲ್ಕೈದು ದೇವಸ್ಥಾನ ಇದೆ, ಅವೆಲ್ಲ ಕಾಣ್ತಾಯಿದ್ವು. ಹಂಪಿಯಿಂದ ನಿಂತ್ಕೊಂಡು ನೋಡಿದ್ರೆ ಅಂಜನಾದ್ರಿ ಬೆಟ್ಟ ಕಾಣುತ್ತೆ. ಅಂಜನಾದ್ರಿ ಬೆಟ್ಟದಿಂದ ನಿಂತ್ಕೊಂಡು ನೋಡಿದ್ರೆ ಹಂಪಿ ಕಾಣುತ್ತೆ. ಹನುಮನಹಳ್ಳಿ ಅಂತ ಒಂದು ಊರೈತೆ, ಆ ಊರು ಕೂಡ ಕಾಣುತ್ತೆ. ಆದರೂ ಇಲ್ಲಿ ಊರುಗಳಂತೂ ಹಳ್ಳಿಗಳು ಎಷ್ಟು ಸಖತ್ತಾಗಿದೆ ಅಂತಂದರೆ, ಎಷ್ಟೇ ದೊಡ್ಡ ಕಲ್ಲು ಬಂಡೆಗಳಿದ್ರು ಅದ್ರ ಮಧ್ಯ ಚಿಕ್ಕ ಚಿಕ್ಕ ಹಳ್ಳಿಗಳು ಸೂಪರಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು ಈ ಜಾಗ. ನಾನಂತೂ ತುಂಬ ಮಿಸ್ ಮಾಡ್ಕೋತೀನಿ.
ನಮ್ಮ ಫ್ರೆಂಡ್ ಅಂತೂ ಮುಂದೆ ಮುಂದೆ ಕರ್ಕೊಂಡು ಹೋಯ್ತಾ ಇದ್ದ, ಬಾ ಇನ್ನು ಆ ಕಡೆ ಹೋಗೋಣ, ಅಲ್ಲಿಂದ ನೋಡಿದ್ರೆ ಪ್ಲೇಸ್ ಎಲ್ಲ ಚೆನ್ನಾಗಿ ಕಾಣುತ್ತೆ ಅಂತ. ಮುಂದೆ ಹೋದ್ವಿ, ಇನ್ನೂ ಸಖತ್ತಾಗಿ ಕಾಣ್ತಾಯಿತ್ತು. ಅಲ್ಲಿ ಅಕ್ಕಪಕ್ಕ ಹಳ್ಳಿಗಳಿದೆ, ಬಟ್ ನನಗೆ ಒಂದೇ ಹಳ್ಳಿ ಹೆಸ್ರು ಗೊತ್ತಿರೋದು ಹನುಮನಹಳ್ಳಿ ಅಂತ. ಅದ್ರ ಇನ್ನೊಂದು ಪಕ್ಕದೂರಿದೆ, ಅದೇ ಆ ಊರ ಹೆಸ್ರು ಗೊತ್ತಿಲ್ಲ ನನಗೆ. ಬೆಟ್ಟದ ಮೇಲಂತೂ ಯಪ್ಪ, ಗಾಳಿ ಹೆಂಗೆ ಬೀಸುತ್ತೆ ಅಂದರೆ ಸಿಕ್ಕಾಪಟ್ಟೆ ಬೀಸುತ್ತೆ. ಅಲ್ಲಿಂದ ಸೀದಾ ನಾವು ಬಂದು ಬೆಟ್ಟದಿಂದ ಇಳ್ಕೊಂಡು ಸುಸ್ತಾಗಿತ್ತು ಅಂತೇಳಿ ಕಬ್ನಾಳ್ ಕುಡಿಯೋಣ ಅಂತೇಳಿ ಕಬ್ನಾಳ್ ಹಾಕೋಕೆ ಹೇಳಿದ್ವಿ. ಅಲ್ಲಿಂದ ಸೀದಾ ನಾವು ಮತ್ತೆ ಕಡೆ ಬಾಗಿಲಿಂದ ಆಟೋದಲ್ಲಿ ಬಂದ್ವಿ. ಆಟೋಯಿಂದ ಇದು ಯಾವುದೋ ಒಂದು ಊರು ಬರುತ್ತೆ, ಆ ಊರ ಹೆಸ್ರು ನನಗೆ ಗೊತ್ತಿಲ್ಲ. ಹೊಸಪೇಟೆಯಿಂದ ಹಿಂದೆಗಡೆ ಆ ಊರ ಹತ್ರ ಬಸ್ ಸಿಕ್ತು. ಸೀದಾ ನಾವು ಬಸ್ ಹತ್ಕೊಂಡು ಬಂದು ಹೊಸಪೇಟೆಯಲ್ಲಿ ಊಟ ತಗೊಂಡ್ವಿ. ಊಟ ತಗೊಂಡು ಊಟ ಮಾಡ್ತೀವಿ. ಓಕೆ ಗಾಯ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ.